Hello, welcome back to my YouTube channel. ಎಲ್ಲರೂ ಸೇಫ್ ಆಗಿದ್ದೀರಾ, ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ ಅನ್ಕೊಂತ ನಾನು ಕೂಡ ಕೂಡ ಸೂಪರ್ ಆಗಿದ್ದೀನಿ. ಮುಂದೆ ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾರೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಹೊಸ ಹೊಸ ಅಪ್ಡೇಟ್ಸ್ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ಫಸ್ಟ್ ನೀವು ನೋಡ್ ನೋಡ್ಬೋದು ಅಂತ ಅಂತ ವಿಚಾರಗಳಂತೆ. ಮುಂದೆ ವಿಚಾರಕ್ಕೆ ಹೋಗೋದಾದ್ರೆ ನೋಡಿ, ಮೂವತ್ತೊಂದು ವರ್ಷದ ಹುಡುಗ ಮೂವತ್ತೊಂದು ವರ್ಷದ ಹುಡುಗ ಮತ್ತೆ ಇಪ್ಪತ್ಮೂರು ವರ್ಷದ ಹುಡುಗಿ, ಇವ್ರ ಮಧ್ಯೆ ಒಂದು ಆ್ಯಪ್ ಅನ್ನೋದು ಅಡ್ಡ ಬಂದಿದೆ. ಆ್ಯಪ್ ಅಂತಂದ್ರೆ ಡೇಟಿಂಗ್ ಆ್ಯಪ್. ಇಲ್ಲಿ ಇಪ್ಪತ್ಮೂರು ವರ್ಷದ ಹುಡುಗಿ ಏನ್ ಮಾಡಿದ್ದಾಳೆ ಅಂತಂದ್ರೆ, ಈಗಾಗಲೇ ತಮ್ಮನೆಲ್ಲ ನೋಡಿರ್ಬೋದು. ಸೊ ಇದ್ರ ಮುಖಾಂತರ ನಾವು ಮಾತಾಡೋದಾದ್ರೆ, ನಾನು ಸ್ಟ್ರೈಟ್ ಆಗಿ ಒಂದು ಹುಡುಗಿರಿಗೆ ಕೇಳುವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮದುವೆ ಆಗಿದೆ, ಮಗು ಇದೆ, ಗಂಡ ಇದಾನೋ ಇಲ್ವೋ ಗೊತ್ತಿಲ್ಲ, ಗಂಡ ಇದ್ರೆ ಮಗು ಬರಕ್ ಸಾಧ್ಯನೇ ಇಲ್ಲ. ಹಂಗಂತ ಡೇಟಿಂಗ್ ಆ್ಯಪ್ಗೆ ಬರ್ತೀರಾ, ಗಂಡನ್ ಗೊತ್ತಿಲ್ದಿರ? ಅದು ಬಂದು ಒಬ್ಬ ಮದುವೆ ಆಗದಿರೋಂಥ ಹುಡುಗ, ಮೂವತ್ತೊಂದು ವರ್ಷ ಹುಡುಗನ ಹತ್ರ ಡೇಟಿಂಗ್ ಆ್ಯಪಲ್ಲಿ ಹೋಗ್ಬಿಟ್ಟು ಅವನ ಪರಿಚಯ ಮಾಡ್ಕೊಂಡು ನನ್ಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಅವನ ಹತ್ರ ಎರಡು ಲಕ್ಷ ಮೂವತ್ತು ಸಾವಿರ, ಇದು ಬರೀ ಒಂದೂವರೆ ತಿಂಗಳಲ್ಲಿ ಗುರು, ಒಂದೂವರೆ ತಿಂಗಳಲ್ಲಿ ಪರಿಚಯದಲ್ಲಿ ಎರಡು ಲಕ್ಷ ಮೂವತ್ತು ಸಾವಿರ ಅಂತ ಕಿತ್ಕೊಂಡಿರುವಂತ ಹುಡುಗಿ ಇದು. ಎಷ್ಟು ಖತರ್ನಾಕ್ ಇರ್ಬೋದು ಅಂತಂದ್ರೆ ಈ ಹುಡುಗಿ, ಆ ಹುಡುಗನ್ ಮದುವೆ ಆಗಿಲ್ಲ, ಮೂವತ್ತೊಂದು ವರ್ಷ. ಈ ಹುಡುಗಿ ಮದುವೆ ಆಗಿದೆ. ಈ ಹುಡುಗಿ ಮದುವೆ ಆಗಿ ಹದಿನೆಂಟು ವರ್ಷದಲ್ಲೇ ಮದುವೆ ಮಾಡ್ಬಿಟ್ಟಿದ್ದಾರೆ ಮನೆಯಲ್ಲಿ. ಈ ಹುಡುಗಿ ಮನೆ ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ, ಆಲ್ಮೋಸ್ಟ್ ಹಳ್ಳಿ ಕಡೆ ಹೆಂಗಿರುತ್ತಲ್ಲ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಅದನ್ನ ನಾನು ಸ್ಪೆಷಲ್ ಆಗಿ ಹೇಳೋ ಅವಶ್ಯಕತೆ ಏನಿಲ್ಲ, ಗೊತ್ತಿರುತ್ತೆ. ಮನೆ ಪರಿಸ್ಥಿತಿ ಆಗ್ಲಿ, ಹಳ್ಳಿಯ ವಾತಾವರಣ ಆಗ್ಲಿ, ಮತ್ತೊಂದು ಮಗದೊಂದು ನಿಮ್ಗೆಲ್ಲ ಗೊತ್ತಿರೋಂಥದ್ದೇ. ಸೊ ಆ ಒಂದು ಬೇಸಿಸ್ ಮೇಲೆ ಇವಳು ಏನ್ ಮಾಡ್ತಾಳೆ, ಮದುವೆ ಮಾಡ್ಕೊಂತಾಳೆ. ಬಲವಂತವಾಗನೋ ಇಷ್ಟವಾಗನೋ ಏನೋ ಒಂದು ಮದುವೆ ಆಗುತ್ತೆ. ಒಂದ್ ವರ್ಷ ಆದ್ಮೇಲೆ ಮಗುನೂ ಆಗುತ್ತೆ. ಸೊ ಗಂಡನ ದುಡಿಯೋಕೆ ಅಂತ ಹೋಗು ಹೋಗುವಾಗ ಹೋಗಿರ್ತಾನೆ, ಹೋಗುವಾಗಲ್ಲ ಹೋಗಿರ್ತಾನೆ. ಸೊ ಆಗ ಇವಳು ಏನ್ ಮಾಡ್ತಾಳೆ, ಮನೆಯಲ್ಲಿ ಕೆಲಸ ಎಲ್ಲ ಮಾಡಿ, ಬೇರೆ ಕೆಲಸ ಏನಿರುತ್ತೆ ಮೇಲೆ ಕುತ್ಕೊಂಡು ಮೊಬೈಲ್ ತಗೊಂತಾಳೆ. ಯಾವುದೋ ಒಂದು ಡೇಟಿಂಗ್ ಆ್ಯಪ್, ಆ ಆ್ಯಪ್ ಹೆಸರು ಹೇಳೋಕೆ ನಾನು ಇಷ್ಟಪಡಲ್ಲ. ಆ ನಾನು ಇಷ್ಟಪಡೋದಕ್ಕಿಂತ ಆ ಹುಡುಗ ನನಗೆ ಹೇಳಿರುವಂಥದ್ದು, ಸರ್ ಡೇಟಿಂಗ್ ಆ್ಯಪ್ ಎಲ್ಲ ನನಗೆ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವಳು ಎಷ್ಟು ಪ್ಯೂರ್ ಆಗಿ ಲವ್ ಮಾಡಿದ್ದಂತ ಅರ್ಥ ಮಾಡ್ಕೊಳ್ಳಿ. ಇದು ಇದೆಲ್ಲ ಬರೀ ಎಷ್ಟು ಒಂದೂವರೆ ತಿಂಗಳಲ್ಲಿ ನಡೆದಿರುವಂಥದ್ದೇ, ಒಂದೂವರೆ ತಿಂಗಳಲ್ಲಿ ನಡೆದಿರುವಂಥದ್ದು. ಎಷ್ಟು ಖತರ್ನಾಕ್ ಇದ್ದಾಳೆ ಅಂತ ಅಂದ್ರೆ ಆ ಹುಡುಗಿ ಆ್ಯಪ್ ಡೌನ್ಲೋಡ್ ಮಾಡಿ, ಅಕೌಂಟ್ ಕ್ರಿಯೇಟ್ ಮಾಡಿ, ಮತ್ತೆ ಆ ಹುಡುಗನ್ನ ಆ ಒಂದು ಡೇಟಿಂಗ್ ಆ್ಯಪಲ್ಲಿ ಪರಿಚಯ ಆಗಿ ಒಂದೂವರೆ ತಿಂಗಳಲ್ಲಿ ಅವನ ಹತ್ರ ಎರಡು ಲಕ್ಷದ ಮೂವತ್ತು ಸಾವಿರ ಕಿತ್ತಿದ್ದಾಳೆ ಅಂತಂದ್ರೆ ಎಷ್ಟು ಛಲಾಕಿ ಇದ್ದಾಳೆ ಆ ಹುಡುಗಿ. ಎಷ್ಟು ಇನ್ನ ಜಸ್ಟ್ ಹುಡುಗಿ ಇಪ್ಪತ್ತ್ಮೂರು ವರ್ಷ ಅಷ್ಟೇ, ಇಪ್ಪತ್ತ್ಮೂರು ವರ್ಷದ ಹುಡುಗಿ ಸೀರಿಯಸ್ಲಿ ನನಗೆ ನನಗೆ ಇದು ಫಸ್ಟ್ ಟೈಮ್ ನಾನು ಈ ಕೇಸ್ನ ಹ್ಯಾಂಡಲ್ ಮಾಡಿದ್ದು, ನನಗೆ ಫಸ್ಟ್ ಟೈಮ್ ಇದು. ಯಾಕಂದ್ರೆ ನಾನು ನೋಡಿರುವಂಥದ್ದು ಉಂಟು ತುಂಬ, ಎಂಟು ವರ್ಷ ಇಲ್ಲ ಅಂತಂದ್ರೆ ಹನ್ನೆರಡು ವರ್ಷ ಮತ್ತು ಆರು ವರ್ಷ, ಮೂರು ವರ್ಷ ಈ ಥರ ರಿಲೇಷನ್ಶಿಪ್ಪಲ್ಲಿ ಅಮೌಂಟು ಲವ್ ಅನ್ನೋದ್ಮೇಲೆ ಬಾಂಡಿಂಗಲ್ಲಿ ಅವ್ರ ಹತ್ರ ಇದ್ದಾಗ ಇವ್ರು ಕೊಡೋದು, ಅವ್ರ ಹತ್ರ ಇಲ್ದಿದ್ದಾಗ ಇವ್ರು ತಗೊಳ್ಳೋದು, ಇದೆಲ್ಲ ಕಾಮನ್. ಅಂಥದ್ದನ್ನು ಡೇಟಿಂಗ್ ಆ್ಯಪಲ್ಲಿ ಪರಿಚಯ ಮಾಡಿಕೊಂಡು ಎಷ್ಟು ನಂಬಿಸಿರ್ತಾಳೆ ಅರ್ಥ ಮಾಡ್ಕೊಳ್ಳಿ. Within one and half ಮಂತಲ್ಲಿ two lakhs thirty two lakhs thirty thousand ಕಿತ್ಕೊಂಡಿದ್ದಾಳೆ ಅಂತಂದರೆ ರಿಯಲಿ ನನಗೆ ನಂಬಕ್ಕಾಗಿಲ್ಲ. ಬಟ್ ಅವ್ನ ಪ್ರೂಫ್ ಸಮೇತ ನಾನು ಕಳಿಸಿದಾಗ ರಿಯಲಿ ಅದನ್ನ ಹೇಳಕ್ ಕೂಡ ನನ್ನ ಕೈಲಿ ಆಗ್ತಿಲ್ಲ, ಅಷ್ಟೊಂದು ನೋವು ತಿಂದ ಹುಡುಗ. ನಾನು ಬೇಕಾದ್ರೆ ನಿಮಗೆ ಸೈಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ ಎಷ್ಟು ನೋವು. ನಾನು ಅವ್ನು ಹೇಳಿದ್ದೆ, ನಾನು ಓಪನ್ ಆಗಿ ಹೇಳಿದೆ, ಹುಡುಗಿ ಹೆಸರು ಏನು ಹೇಳಿ, ಆ ಡೇಟ್ ಹೆಂಗಾಯ್ತು ನಿಮಗೆ ಅಂತಂದ್ರೆ, ಸರ್ ಅದೆಲ್ಲ ಬೇಡ, ಅವಳು ಚೆನ್ನಾಗಿರ್ಬೇಕು. ಅವ್ನ ಬಾಯಲ್ಲಿ ಬರ್ತಾ ಇರೋದೊಂದೇ, ಅವಳು ಚೆನ್ನಾಗಿರ್ಬೇಕು. ಬಟ್ ಈ ಥರ ನನಗೆ ಮೋಸ ಮಾಡ್ಬಿಟ್ಲು, ನಾನು ಮೋಸ ಹೋಗ್ಬಿಟ್ನಾ, ನನ್ನ ಕಾಸು ನಾನು ಕಳ್ಕೊಂಡ್ನಾ, ಅದೇ ಕಾಸನ್ನ ಅವ್ರ ತಂದೆ ತಾಯಿ ಕೊಟ್ಟಿದ್ರೆ ಹೆಂಗಿರ್ತಾ ಇತ್ತು. ಇಷ್ಟೆಲ್ಲ ಯಾಕೆ ನಡೀತಿದೆ ನಮ್ಮ ಸೊಸೈಟಿಯಲ್ಲಿ ಅಂತಂದ್ಮೇಲೆ because of parents. ಹುಡುಗಿಗೆ ಇಷ್ಟ ಇರುತ್ತೋ ಇಲ್ವೋ ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಅವ್ರ ಸ್ವಾರ್ಥಕ್ಕೋಸ್ಕರ ಮಕ್ಕಳನ್ನ ಬಲಿಪಶು ಮಾಡ್ತಿದ್ದಾರೆ. ಎಷ್ಟು ಮಟ್ಟಿಗೆ ಸರಿ? ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತ್ರ ನನ್ನ ಪೋಷಕರು ಯಾರೆಲ್ಲ ಇನ್ನೊಂದು ಕೇಸ್ ಇದೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀನಿ. ಈ ಒಂದು ಹುಡುಗ ಹುಡುಗನ ವಿಚಾರಕ್ಕೆ ಬರೋದಾದ್ರೆ, ಅವ್ರ ತಂದೆ ತಾಯಿಗೆ ಇವನೇನು ಮಾಡಿಲ್ಲ, ಒಳ ಹುಟ್ಟಿದವ್ರಿಗೆ ಏನೂ ಮಾಡಿಲ್ಲ, ಯಾರೋ ಥರ್ಡ್ ಪರ್ಸನ್ ಇವಳು, ಅದು ಮದುವೆ ಆಗಿರೋ ಹುಡುಗಿ. ಆದ್ರೆ ಈ ವಿಚಾರ ಹುಡುಗಿ ಹೇಳಿದಾಳೆ, ನಾನು ಮದುವೆ ಆಗಿದ್ದೀನಿ, ಒಂದು ಮಗು ಇದೆ ಅಂತ ಕೂಡ ಇವನಿಗೆ ಗೊತ್ತಿದೆ. ಬಟ್ ಖತರ್ನಾಕ್ ಇನ್ನೊಂದೇನೋ ವಿಚಾರ ಮುಚ್ಚಿಟ್ಟಿದ್ದಾಳೆ ಅಂತಂದ್ರೆ, ಗಂಡ ಇಲ್ಲ ಅಂತ ಮುಟ್ಟಿ ಮುಚ್ಚಿಟ್ಟದಿಲ್ಲ, I mean ಗಂಡ ಇಲ್ಲ ಅಂತ ಮುಚ್ಚಿಕ್ಕಿದ್ದಾಳೆ. ಏನ್ ಗುರು, ಮದುವೆ ಆಗಿದೆ, ಮಗು ಆಗಿದೆ, ಗಂಡ ಇದ್ರೂ ಇಲ್ಲ ಅನ್ನೋ ಒಂದು ಹೇಳೋ ಮನಸ್ಥಿತಿಗೆ ಬರ್ತೀರಾ ಅಂತಂದ್ರೆ ಹೆಣ್ಮಕ್ಳು, ಗಾಡ್ ನಿಮ್ಮನ್ನ ದೇವರೇ ಕಾಪಾಡಬೇಕು. ನೀವೆಲ್ಲ ಇನ್ನೂ ಈ ಭೂಮಿ ಮೇಲೆ ಇದೀರಲ್ಲ, ನಿಮ್ಮನ್ನು ನೋಡಿ ನಾವು ನಿಮ್ಮನ್ನ ಸ್ಫೂರ್ತಿಯಾಗಿ ತಗೋಬೇಕು ಅನಿಸ್ತಿದೆ. ಅಬ್ಬಬ್ಬಬ್ಬಬ್ಬ, ಇನ್ನ ಎಂದೆಂತವ್ರು, ಇನ್ನ ಎಂದೆಂತ ಇದು. ಒಂದೂವರೆ ತಿಂಗಳಲ್ಲಿ ಗುರು ಕಷ್ಟಪಟ್ಟಿಲ್ಲ, ವ್ಯವಸಾಯ ಮಾಡಿಲ್ಲ, ಫ್ಯಾಕ್ಟ್ರಿಗೆ ಹೋಗಿಲ್ಲ, ಮೊಬೈಲ್ ತಗೊಂಡು ಆ್ಯಪ್ನ ಡೌನ್ಲೋಡ್ ಮಾಡಿ ಯಾವುದೋ ಬಕ್ರಾ ಸಿಕ್ಕದ ಅಂತ ಅವನ ಹತ್ರ ಒಂದೂವರೆ ತಿಂಗಳಲ್ಲಿ ಎರಡು ಲಕ್ಷದ ಮೂವತ್ತು ಸಾವಿರ ಕಿತ್ತಿದೆ ಅಂದರೆ ಸೀರಿಯಸ್ ಆಗಿ ನೀನು ಗ್ರೇಟ್ ತಾಯಿ. ಮೂವತ್ತ್ಮೂರು ಸಾರಿ ಇಪ್ಪತ್ತ್ಮೂರು ವರ್ಷಕ್ಕೆ ನೀನು ಈ ಥರ ಮಾಡಿದ್ಯಾ ಅಂತಂದರೆ ಮುಂದಕ್ಕೆ ಇನ್ನೆಷ್ಟೆಲ್ಲ ಮಾಡಲ್ಲ ನೀನು. ಒಂದು ಮಗು ಇದೆ, ಆ ಮಗು ನಿನ್ನ ಥರ ಹಾಗೆ ಆಗುತ್ತೆ ಮುಂದಕ್ಕೆ. ಅದು ಯಾಕಂದ್ರೆ ನಿನ್ನ ನಿನ್ನ ಹತ್ರನೇ ಬೆಳೀತಿರುತ್ತೆ, ನಿನ್ನ ನೋಡಿ ಬೆಳೀತಾ ಇರುತ್ತೆ. ಆಗ ನಿನ್ಗೆ ಅರ್ಥ ಆಗುತ್ತೆ ನಾನು ಏನು ತಪ್ಪು ತಪ್ಪು ಮಾಡಿದ್ದೆ ಅಂತ.
ಇಷ್ಟೆಲ್ಲ ಹೇಳಕ್ ಒಂದೇ ಒಂದು ಕಾರಣ, ಒಂದೇ ಇದು ಹೇಳಕ್ ನಾನು ಇಷ್ಟಪಡ್ತೀನಿ. ನೋಡಿ, ಈ ಡೇಟಿಂಗ್ ಆ್ಯಪ್ ಅಂತ ನೀವು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಪರಿಚಯ ಆಗೋರ್ನ, ಅವ್ರ ಜೆನ್ಯೂನ್ಯಾ ಇಲ್ವಾ, ಅವ್ರು ಏನು, ಅವ್ರ ಕ್ಯಾರೆಕ್ಟರ್ ಏನು, ಅದು ಟೇಕ್ ಟೇಕ್ ಸಮ್ ಟೈಮ್. ಸ್ವಲ್ಪ ಟೈಮ್ ತಗೊಳ್ಳಿ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ತಗೊಳ್ಳಿ. ಅವ್ರು ಏನು, ಅವ್ರು ಎಲ್ಲಿರೋದು, ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವ್ರ ತಂದೆ ತಾಯಿ ಏನು ಕೆಲಸ ಮಾಡ್ತಾರೆ, ನೀವೇನ್ ಮಾಡ್ತಿದ್ದೀರಾ ಅದನ್ನ ತಿಳಿಸಿ, ಮತ್ತೆ ಅವ್ರು ಏನ್ ಮಾಡ್ತಿದ್ರ ಅದನ್ನ ತಿಳ್ಕೊಳ್ಳಿ. ಅದನ್ನ ಬಿಟ್ಬಿಟ್ಟು ಒಂದೂವರೆ ತಿಂಗಳಲ್ಲಿ ನೀವು ಇಷ್ಟೆಲ್ಲ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡ್ಬಿಟ್ರೆ ನಮ್ಮ ಸೊಸೈಟಿ ಎಲ್ಲ ಹೋಗ್ತಿದೆ. ಮತ್ತೆ ಇದಕ್ಕೊಂದು ಕಳಂಕ, ನಾವೇನಾದ್ರು ನಿಜ ಹೇಳಿಬಿಟ್ರೆ ಅದಕ್ಕೂ ಬ್ಯಾಡ್ ಕಾಮೆಂಟ್ಸ್ ಅಲ್ಲಿ ಮತ್ತೆ ನಾವು ಬೇಸ್ಕೋಬೇಕು. ಬಟ್ ಸ್ಟಿಲ್ ನಾನು ಹೇಳ್ತೀನಿ, ಬ್ಯಾಡ್ ಕಾಮೆಂಟ್ಸ್ಗೆಲ್ಲ ನಾನು ರಿಪ್ಲೈನೇ ಕೊಡಲ್ಲ. ಸೊ ಇಷ್ಟೆಲ್ಲ ಆಗ್ತಿದೆ. ದಯವಿಟ್ಟು ಹೇಳ್ತೀನಿ, ಯಾರು ಅಷ್ಟೇ ಹುಡುಗರ ಲೈಫಲ್ಲಿ ಆಟ ಆಡಬೇಡಿ. ಅದೇ ಹುಡುಗರು ಕೂಡ ಹೇಳ್ತೀನಿ, ಹುಡುಗಿರ್ ಲೈಫಲ್ಲಿ ಆಟ ಆಡಕ್ಕೆ ಹೋಗ್ಬೇಡಿ. ಬಟ್ ಇವನು ಮೂರ್ಖ ನೋಡಿ, ಮೂವತ್ತೊಂದು ವರ್ಷ ಆಗಿದೆ, ದುಡ್ದು ಅವ್ರ ಅಪ್ಪ ಅವ್ರನ್ನ ಸಾಕೋದು, ಮನೇಲಿ ನೋಡ್ರು ಮದುವೆ ಮಾಡ್ಕೊಂಡಿದ್ರ, ಇದ್ಯಾವುದೋ ಥರ್ಡ್ ಪರ್ಸನ್ ಥರ್ಡ್ ಪಾರ್ಟಿನ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಡೇಟಿಂಗ್ ಆ್ಯಪ್ ಮಾಡ್ಕೊಂಡು ಅವಳನ್ನೇ ಆಡೋ ಪರಿಚಯ ಮಾಡ್ಕೊಂಡು ಅವಳ ಹತ್ರ ಮೋಸ ಹೋಗ್ಬಿಟ್ಟು ತಿರ್ಗಾ ನನ್ನ ಹತ್ರ ಸಜೆಸ್ಟ್ ಕೇಳ್ತಾ ಇದ್ದಾರೆ, ಸರ್ ಇದು ಆಗ್ ಆಗ್ಬಿಟ್ಟಿದೆ, ನೀವೇ ನನ್ನ ದಾರಿ ಮಾಡ್ಕೊಡ್ಬೇಕು, ನೀವೇ ನನ್ನ ದಾರಿ ತೋರಿಸ್ಕೊಡ್ಬೇಕು. ಮಾಡೋದೆಲ್ಲ ಮಾಡ್ಬಿಡ್ತೀರಾ, ಫೈನಲಿ ನಮ್ಮಂಥವ್ರ ಜೊತೆ ಹತ್ರ ಬಂದು ಕೌನ್ಸಿಲಿಂಗ್ ತಗೊಂತೀರಾ. It's okay, fine. ಈಗಲಾದರೂ ಹೋಗಿರೋದೆಷ್ಟು ಎರಡು ಲಕ್ಷದ ಮೂವತ್ತು ಸಾವಿರ ಅಷ್ಟೇ. ಅದನ್ನ ಇನ್ನೂ ಮುಂದುವರಿಯೋದು ಬೇಡ, ಇನ್ನು ಮತ್ತೆ ಕೊಡೋದು ಬೇಡ ಅಂತ ನಾನು ಹೇಳಿದ್ದೀನಿ. ಅವನ ದಾರಿಗೆ ಬಂದಿದ್ದಾನೆ, ಬಟ್ ತುಂಬ ಸಫರ್ ಆಗ್ತಿದ್ದಾನೆ. ಬಟ್ ಆ ಹುಡುಗಿ ದುಡ್ಡುಗೋಸ್ಕರನೇ ಅವನ್ನ ಪರಿಚಯ ಮಾಡ್ಕೊಂಡ್ರು, ದುಡ್ಡುಗೋಸ್ಕರನೇ ಅವನ್ನ ಯೂಸ್ ಮಾಡ್ಕೊಂತಿರೋದು. ಯಾಕೆ ಅಂತಂದ್ರೆ ದುಡ್ಡು ಬೇಕು ಇನ್ನೊಂದು ಐದು ದಿವಸದಲ್ಲಿ ಅಂದಾಗ ತುಂಬಾ ಕೇರ್ ಮಾಡ್ತಾಳೆ. ಈ ಹುಡುಗ ಏನಿದಾನಲ್ಲ, ಹೆಸರು ಹೇಳಕ್ ಬೇಡ, ತುಂಬಾ ಕೇರ್ ಮಾಡ್ತಾಳೆ. ಐದ್ ದಿವಸ ಆದ್ಮೇಲೆ ದುಡ್ಡು ಕೇಳ್ತಾಳೆ. ಇವಾಗೇನು ಮೂರ್ಖ ನಂಬಿರ್ತಾನೆ, ಹಾಕ್ತಾನೆ ಅಕೌಂಟ್ಗೆ. ಚಾಲಾಕಿ ಏನು ಅಂತಂದ್ರೆ ಇವಳು ಬೆಳೆಸಿರೋಂಥದ್ದು ಬರೀ ಸ್ಕ್ಯಾನರ್ ಮಾತ್ರ ಕಳಿಸಿಡ ಲೆಕ್ಕ ಹಾಕೊಳ್ಳಿ, ಫೋನ್ ನಂಬರ್ ಕೊಟ್ಟಿಲ್ಲ, ಸ್ಕ್ಯಾನರ್ ಮಾತ್ರ. ಕಂಪ್ಲೇಂಟ್ ಕೊಟ್ಟರೆ ಸಿಕ್ಕಾಕೋಬಾರ್ದಲ್ವಾ? ಈ ತರ ಇರುತ್ತೆ ಸಿಚುವೇಶನ್, ಅರ್ಥ ಮಾಡ್ಕೊಳ್ಳಿ. ಇನ್ ಮಿಕ್ಕಿ ಟೈಮಲ್ಲಿ ಇವನೇನಾದ್ರೂ ಫೋನ್ ಮಾಡಿದ್ರೆ, ಈ ಮೂವತ್ತೊಂದು ವರ್ಷ ಹುಡುಗ ಏನಿದ್ದಾನೆ ಇವನು ಕಾಲ್ ಮಾಡಿದ್ರೆ ನೋ ರೆಸ್ಪಾನ್ಸ್, ಯಾವಾಗ ನೋಡು ಬ್ಯುಸಿ ಬರ್ತಾ ಇರುತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇವನ ಹತ್ರ ತಂದ ನಾನ ಆಡಿ ಮತ್ತೊಬ್ಬರ ಹತ್ರ ತಂದ ನಾನ ಆಡ್ತಾ ಇರ್ತಾಳೆ ಅಂತ. ಇವನಿಗೆ ಅದನ್ನ ಅರ್ಥ ಮಾಡ್ಸಿದೀನಿ, ಇವಾಗ ಸರಿ ಹೋಗಿದ್ದಾನೆ. ನೀವು ಆ ಟೆಕ್ಸ್ಟ್ ನೋಡಿದೀರಾ. ಸೊ ಇದು ಅವನ ಒಂದು ಪರಿಸ್ಥಿತಿ. ಸೊ ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ಸೋಲಕ್ ಹೋಗ್ಬೇಡಿ. ಅವರು ಒಬ್ರನ್ನ ನಂಬ್ತಾ ಇದ್ದೀರಾ ಅಂತಂದ್ರೆ ಒಂದು ಬೇಸಿಕ್ ಕಾಮನ್ ಸೆನ್ಸ್ ಅಲ್ವಾ, ಒಬ್ಬರನ್ನ ನಂಬ್ತಾ ಇದೀವಿ ಅಂತಂದ್ರೆ ಚಿಕ್ಕ ಏಜ್ ಅಲ್ಲ, ಮೂವತ್ತೊಂದು ವರ್ಷ ಇಪ್ಪತ್ತೈದು ವರ್ಷಕ್ಕೆ ಒಂದು ಹುಡುಗನಿಗೆ ಜವಾಬ್ದಾರಿ ಬಂದಿರುತ್ತೆ. ಅದನ್ನ ತಿಳ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಆ, ಇಂಥ ಕಂಟೆಂಟ್ ತುಂಬ ಬರ್ತಾ ಇರುತ್ತೆ. ಯಾರ್ಯಾರು ಮೋಸ ಮಾಡ್ತಾರೆ, ಯಾರ್ಯಾರಿಗೆಲ್ಲ ಯಾರ್ಯಾರು ಮೋಸ ಮಾಡಿದಾರೆ ಅಂತ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ನಿಮಗೂ ಹುಷಾರಾಗಿರ್ಲಿ ಅನ್ನೋ ಒಂದು ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಗಂಟ ನೀವು ನೋಡಿದ್ದೀರ ಅಂದ್ರೆ ಇಷ್ಟ ಆಗಿದೆ ಅಂತ ಅರ್ಥ. ದಯವಿಟ್ಟು ಆ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಡಿದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, take care, love you all, bye.